ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಲಿಂಗರಾಜು ಕೆ ಎಸ್. ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಪ್ರಾಥಮಿಕ ಶಾಲೆಗಳ ಒಬ್ಬ ಕೋಆರ್ಡಿನೇಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಇವತ್ತಿನ ದಿವಸ ಶ್ರೀ ಬಸವೇಶ್ವರ ಹೈಯರ್ ಪ್ರೈಮರಿ ಶಾಲೆಯವರು ದೇಶೀಯ ಆಟಗಳ ಬಗ್ಗೆ ಅತ್ಯುತ್ತಮವಾದ ಒಂದು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ನಮ್ಮ ಅನೇಕ ಹಳೆ ಕಾಲದ ಆಟಗಳನ್ನು ಇಲ್ಲಿ ಎಲ್ಲ ಆಟಗಳನ್ನು ಸಹ ಇಲ್ಲಿ ಪ್ರದರ್ಶಿಸಿದ್ದಾರೆ. ಆಟಗಳನ್ನು ಪ್ರದರ್ಶಿಸುವುದಲ್ಲದೆ ಆಟಗಳ ಒಂದು ಹಿನ್ನೆಲೆ ಮತ್ತು ಅದರ ಮೌಲ್ಯಗಳು ಮತ್ತು ಅದರ ಉಪಯೋಗಗಳನ್ನು ತುಂಬ ಚೆನ್ನಾಗಿ ಮಕ್ಕಳು ವಿವರಣೆಯನ್ನು ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ಪ್ರದರ್ಶನದಲ್ಲಿರತಕ್ಕಂಥ ಎಲ್ಲ ಮಕ್ಕಳಿಗೂ ಅಭಿನಂದಿಸ್ತೇನೆ. ಅತ್ಯುತ್ತಮವಾದ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಬಂದಾಗ ಎಲ್ಲೋ ನಾವು ನಮ್ಮ ಹಳೆಯ ಕಾಲದ ನೆನಪುಗಳನ್ನು ನಾವು ಮರುಕಳಿಸ್ದಂಗೆ ಆಗ್ತಾ ಇದೆ. ನಮ್ಮ ಪೂರ್ವಜರನ್ನು ನೆನಪಿಸುವಂಥ ಒಂದು ಸನ್ನಿವೇಶ ಇಲ್ಲಿ ಸೃಷ್ಟಿಯಾಗಿದೆ. ಈ ವಾತಾವರಣ, ಇಂಥ ವಾತಾವರಣಗಳು ಈಗಿನ ಆಧುನಿಕ ಯುಗದಲ್ಲಿ ಮಕ್ಕಳು ಮೊಬೈಲ್ಗೆ ಪೀಡಿತರಾಗಿರೋಂಥ ಸಂದರ್ಭದಲ್ಲಿ, ಇಂಥ ಸಂದರ್ಭದಲ್ಲಿ ಎಲ್ಲ ಪೋಷಕರು ಮಕ್ಕಳನ್ನು ಇಲ್ಲಿ ಕರ್ಕೊಂಬಂದು ತೋರಿಸಿದಾಗ ನಿಜವಾಗ್ಲೂ ಈ ಒಂದು ವೈಭವವನ್ನು, ಇಂದಿನ ಕಾಲದ ವೈಭವವನ್ನು ಮಕ್ಕಳಿಗೆ ಪರಿಚಯಿಸ್ದಂಗಾಗುತ್ತೆ. ಈ ಒಂದು ಪ್ರದರ್ಶನವನ್ನು ಏರ್ಪಡಿಸಿದಂಥ ಮುಖ್ಯ ಶಿಕ್ಷಕರಾದ ರೂಪಶ್ರೀ ಮೇಡಮ್ ಅವರು ಮತ್ತು ಅವರ ಎಲ್ಲ ಸಹ ಶಿಕ್ಷಕರು ಅತ್ಯುತ್ತಮವಾದ ಕಾರ್ಯವನ್ನು ಮಾಡಿದ್ದಾರೆ. ಇದು ನಿಜವಾಗ್ಲೂ ಚಿರಸ್ಮರಣೀಯ. ಎಲ್ಲ ಮಕ್ಕಳಿಗೂ ಸಹ ಒಂದು ಹೊಸತನವನ್ನು ಕೊಡತಕ್ಕಂಥ ಒಂದು ಒಂದು ಕಾರ್ಯಕ್ರಮ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಮುಖ್ಯ ಶಿಕ್ಷಕರಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದದವ್ರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.